ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ಭುವನೇಶ್ವರದಲ್ಲಿ. bhuwaneswar ಒಡಿಶಾದ ರಾಜಧಾನಿ. ಈ bhuwaneswar ಅಂತ ಏನಪ್ಪ ಅಂದರೆ, ಭುವ ಅಂದರೆ ಭೂಮಿ, ಪ್ರಕೃತಿ ಅಂತ ಅರ್ಥ. ಈಶ್ವರ ಅಂದರೆ ಈಶ್ವರ ಅಂತ. ಪ್ರಕೃತಿಯನ್ನು ಕಾಪಾಡುವ ಈಶ್ವರನೇ ಈ bhuwaneswar. ಇಲ್ಲಿ ಈ ದಿನ ಏನೇನು ನೋಡ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇದ್ದೀರಾ ಭುವನೇಶ್ವರನ ಪ್ರಸಿದ್ಧವಾದಂತಹ ನದಿ, ಮತ್ತು ಅದ್ರ ಪಕ್ಕದಲ್ಲೇ ನೋಡ್ತಾ ಇದ್ದೀರಾ ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಿರುವಂಥ ದೇವಾಲಯಗಳನ್ನ. ಈ ಭುವನೇಶ್ವರದಲ್ಲಿ ಇನ್ನೊಂದು ಪ್ರಮುಖ ಏನು ಅಂದರೆ, ಸುಮಾರು ಸಾವಿರಾರು ದೇವಸ್ಥಾನಗಳನ್ನ ನೀವು ಇಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ನೋಡಿ ಯಾವ ಥರ ಎಷ್ಟು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿರ್ತಾರೆ ಅಂತ. ಈ ರೋಡಲ್ಲಿ ಮುಂದೆ ಹೋದರೆ ನಾವು ಲಿಂಗರಾಜ್ ದೇವಸ್ಥಾನಕ್ಕೆ ಹೋಗ್ಬೋದು. ಆ ಆ ದೇವಸ್ಥಾನ ಹೋಗಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅಂತ. ಗುರು, ನಾನು ನಿಮ್ಮನ್ನ ಮೊದಲನೇದಾಗಿ ಕರ್ಕೊಂಬಂದಿದ್ದೀನಿ ಅನಂತ ವಾಸುದೇವ ಅನ್ನೋ ಮಂದಿರಕ್ಕೆ. ಇದಿರೋದು ಒಡಿಶಾದ ಭುವನೇಶ್ವರಲ್ಲಿ. ಇದೊಂದು ವಿಶೇಷವಾದಂಥ ದೇವಸ್ಥಾನ. ಇಲ್ಲಿ ಪ್ರಸಾದವಾಗಿ ಹಾಂ ದೇವ್ರಿಗೆ ನೈವೇದ್ಯ ಮಾಡಿರೋಂಥ ಪ್ರಸಾದನ ಕೊಡ್ತಾರೆ. ಅದು ಇಲ್ಲಿ ಫೇಮಸ್ಸು, ಅದಕ್ಕೋಸ್ಕರ ಬಂದಿದ್ದೀನಿ. ತೋರಿಸ್ತೀನಿ ನೋಡಿ ನಿಮ್ಗೆ ಯಾವ ಥರ ರೆಡಿ ಮಾಡ್ತಾರೆ ಅಂತ. ಈ ದೇವಸ್ಥಾನನ ಕ್ರಿಸ್ತ ಶಕ ಹದಿಮೂರನೇ ಶತಮಾನದಲ್ಲಿ ಇಲ್ಲಿ ಆಳ್ವಿಕೆ ಮಾಡ್ತಿದ್ದಂಥ ಗಂಗರ ರಾಜನ ತಾಯಿ ನಿರ್ಮಿಸಿರುವಂಥ ದೇವಸ್ಥಾನ ಇದು. ಆಕೆ ಶ್ರೀಕೃಷ್ಣನ ಪರಮ ಭಕ್ತಳಾಗಿರ್ತಾಳೆ. ಅವರ ನೆನಪಿನಲ್ಲೇ ಈ ಮಂದಿರನ ನಿರ್ಮಿಸ್ತಾರೆ. ಇಲ್ಲಿ ಒಳಗಡೆ ಶ ಸುಭದ್ರೆ, ಬಲರಾಮ ಮತ್ತು ಶ್ರೀಕೃಷ್ಣನ ಮೂರ್ತಿಗಳವೆ. ಅಲ್ಲಿ ಒಂದು ರೌಂಡ್ ಹೊಡ್ಕೊಂಬಂದ್ರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆ ದೇವಸ್ಥಾನದ ಮುಂದೆ ಇವತ್ತು ನಾವು ನಿಂತಿದ್ದೀವಿ. ಇಲ್ಲಂತೂ ಮಳೆನೋ ಮಳೆ ಗುರು, ಆದರೆ ಇಲ್ಲೊಂಥರ ಇದನ್ನ ಹಾಕಿದ್ದಾರೆ. ಮತ್ತೆ ಇಲ್ಲಿ ಪ್ರಸಾದ ಸಿಗ್ತದೆ. ಪ್ರಸಾದನೂ ಅಷ್ಟೇ ಅಮೃತದಷ್ಟೇ ಪವಿತ್ರವಾಗಿರುತ್ತೆ. ನಿಮ್ಗೆ ಅದೊಂದು ವ್ಲಾಗ್ ಮಾಡಾಕ್ತೀನಿ ಪ್ರಸಾದದ್ದೇ, ಯಾವ ಥರ ಇರುತ್ತೆ, ಯಾವ ಥರ ಸಿಗುತ್ತೆ ಅಂತ. ಮತ್ತು ಇಲ್ಲೇ ಪಕ್ಕದಲ್ಲೇ ಲಿಂಗರಾಜ್ ದೇವಸ್ಥಾನ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಶಿವನ ದೇವಸ್ಥಾನ. ಬನ್ನಿ ಇವಾಗ.
ನೀವು ಒಡಿಶಾದಲ್ಲಿ ನೀವು ಎಲ್ಲೇ ನೋಡಿದ್ರು ದೇವಸ್ಥಾನದ ಮೇಲೆ ದೇವಸ್ಥಾನ, ದೇವಸ್ಥಾನದ ಮೇಲೆ ದೇವಸ್ಥಾನ, ಹಳೆ ಕಾಲದ್ದು ಬೇಜಾನ್ ದೇವಸ್ಥಾನಗಳು ನೋಡ್ಬೋದು. ನೋಡಿ, ಈ ಸೈಡಲ್ಲೂ ಅಷ್ಟೇ, ಈ ಸೈಡಲ್ಲೂ ಅಷ್ಟೇ. ನೀವು ಹೋಗೋಂಥ ಎಲ್ಲ ದಾರಿಗಳಲ್ಲೂ ದೇವಸ್ಥಾನ ಇದ್ದೇ ಇರುತ್ತೆ. ಇವಾಗ ಬನ್ನಿ, ಹಂಗೆ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲಂತೂ ದೇವಸ್ಥಾನಗಳ ಮೇಲೆ ದೇವಸ್ಥಾನ, ದೇವಸ್ಥಾನಗಳ ಮೇಲೆ ದೇವಸ್ಥಾನ ಐತೆ ಭುವನೇಶ್ವರಲ್ಲಿ. ನೀವೆಲ್ಲೇ ನೋಡಿದ್ರು ಬರೀ ದೇವಸ್ಥಾನಗಳೇ ಕಾಣುತ್ತೆ. ಹಳೆ ದೇವಸ್ಥಾನಗಳು ಇಲ್ಲಿ ಬೇಜಾನಿದೆ. ಅದು ಸುಮಾರು ಲೆವೆನ್ ಸೆಂಚುರಿಲಿ ಕಟ್ಟಿರೋಂಥ ದೇವಸ್ಥಾನಗಳೇ ಜಾಸ್ತಿ ಇರೋದಿಲ್ಲಿ. ಲೆವೆನ್ ಸೆಂಚುರಿ ಮತ್ತು ತರ್ಟೀನ್ ಸೆಂಚುರಿ ಅಂದರೆ ಹದಿಮೂರು ಹದಿಮೂರು ಮತ್ತು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಿರುವಂಥ ದೇವಸ್ಥಾನಗಳು. ಹಿಂಗೆ ಸೀದಾ ಹಿಂಗೆ ಒಳಗಡೆ ಹೋದರೆ, ಆ ಸೈಡ್ ಹೋದರೆ ಒಳಗಡೆ ಹೋಗ್ಬೋದು. ಗುರು, ಈ ದೇವಸ್ಥಾನದೊಳಗೆ ಮೊಬೈಲು ಎಂಟ್ರಿ ಇಲ್ಲ. ನೋಡ್ತಿರ್ಬೋದು ನೀವು, ಅಲ್ಲಿ ಕಾಣಿಸ್ತಿದೆ ಹಿಂದೆಗಡೆ. ಅಲ್ಲಿ ನಮ್ಮ ಮೊಬೈಲ್ಗಳನ್ನ ಅಲ್ಲೇ ಇಡಬೇಕು. ಆಮೇಲೆ ಇದ್ರೊಳಗಡೆ ಹೋಗ್ಬೇಕು. ಒಳಗಡೆ ನೋಡೋಣ ಯಾವ ಥರ ಇದೆ ಅನ್ನೋದನ್ನ ಹೇಳೋ ಪ್ರಯತ್ನ ಮಾಡ್ತೀನಿ, ನೋಡೋಣ.
ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಗಾಯ್ಸ್, ನಿಮಗೆ ದೇವಸ್ಥಾನ ಒಳಗಡೆ ಅಂತೂ ತೋರ್ಸೋಕ್ಕಾಗಿಲ್ಲ, ಒಂದು ಆ್ಯಂಗಲಲ್ಲಿ ತೋರ್ಸೋಣ ಅಂದ್ಬಿಟ್ಟು ಇವಾಗ ಒಂದು ಜಾಗ ಕರ್ಕೊಂಬಂದಿದ್ದೀನಿ. ಇದ್ರ ದೇವಸ್ಥಾನದ ಎಡಭಾಗಕ್ಕೆ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿಂದ ದೇವಸ್ಥಾನದೊಳಗೆ ಹೆಂಗೈತೆ ಅಂತ ನೋಡ್ಬೋದು, ಅಲ್ಪ ಸ್ವಲ್ಪ ಕಾಣುತ್ತೆ, ಅದಕ್ಕೆ ಕರ್ಕೊಂಬಂದಿದ್ದೀನಿ. ನೋಡಿ, ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಐತೆ. ಏನು ಒಂದಕ್ಕಿನ್ನ ಒಂದೊಂದು ದೇವಸ್ಥಾನ ಸೂಪರಾಗಿ ಕಟ್ಟವ್ರು ಇಲ್ಲ ಅಂತ. ನಿಮ್ಗೆ ಇಡೀ ಇದನ್ನ ನೋಡೋಕ್ಕೆ ಒಂದಿನ ಬೇಕು ಫುಲ್ಲು, ಅಷ್ಟು ದೇವಸ್ಥಾನ ಇದೆ. ಎಲ್ಲ ನೋಡ್ರಿ, ಸುಸ್ ಸುಸ್ತಾಗ್ಬಿಡ್ತು ಗುರು ನಡ್ಕೊಂಬಂದಿದ್ದಕ್ಕೆ. ದೇವಸ್ಥಾನ ನೋಡ್ರಿ ಹೆಂಗೈತೆ. ಬಾ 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 ಬಾ. ನೋಡ್ರಿ, ರೈಟ್ ಸೈಡ್ ತಿರುಗಿದ್ರೆ ನಮ್ಮ lingraj temple, ಶಿವನ ದೇವಸ್ಥಾನ. ನೀವು ಒಳಗಡೆ ಬರಬೇಕಾದ್ರೆ ಅಲ್ಲಿಂದ ಎಂಟ್ರಿ ಐತೀರ. ಅಲ್ಲಿ ವೈಟ್ ಕಲರ್ ಕಾಣಿಸ್ತೈತಲ್ಲ, ಅಲ್ಲಿಂದ ಎಂಟ್ರಿ ಐತೀರ. ಸೀದಾ ಅಲ್ಲಿಗೆ ಬಂದರೆ ಅಲ್ಲಿ ಗಣೇಶನ ಮಂದಿರ ಐತೆ. ಆ ಗಣೇಶನ ಮಂದಿರ ನೋಡಿಕೊಂಡು ಅಲ್ಲಿ ಮುಂದೆ ಇರೋದು ಗಣೇಶನ ಮಂದಿರ, ಅದು ನೋಡ್ಕೊಂಡು ಸೀದಾ ಒಳಗಡೆ ಹೋದರೆ ಆ ಒಳಗಡೆಯಿಂದ ಈ ಗರ್ಭಗುಡಿ ಕಾಣಿಸ್ತಿದೆ ದೊಡ್ಡದು.
ಅದ್ರ ಕೆಳಗಡೆ ಶಿವನ ದೊಡ್ಡದು ಶಿವಂದು, ಅದ್ರ ಮೇಲೆ ಅಭಿಷೇಕ ಎಲ್ಲ ಮಾಡಿಸ್ತಾರೆ. ಒಂದು ಮುನ್ನೂರು ರೂಪಾಯಿ ಕೊಟ್ಟರೆ ನೀವು ಅಭಿಷೇಕ ಎಲ್ಲ ಮಾಡ್ಬೋದು. ನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಪೂಜೆ. ಬರೀ ಹೂವು ಹಾಕೋಕ್ಕಾದರೆ ನೂರು ರೂಪಾಯಿ, ಪ್ರಸಾದಕ್ಕೆ ನೂರು ರೂಪಾಯಿ ಕೊಡಬೇಕು. ಮತ್ತು ನಿಮಗೇನು ಅಂದರೆ ಸ್ಪೆಷಲಾಗಿ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡ್ಸೋಕೆ ಒಂದು ಐನೂರು ರೂಪಾಯಿ ಕೊಟ್ಟರೆ ಸ್ಪೆಷಲ್ ಪೂಜೆ ಮಾಡಿಕೊಡ್ತಾರೆ ನಿಮ್ಮ ಫ್ಯಾಮಿಲಿ ಜೊತೆ. ನೋಡಿ ಹೆಂಗೆ ಕಾಣಿಸ್ತೈತೆ ಒಳಗಡೆಯಿಂದ ಅಂತ. ಹಬ್ಬ ಹಬ್ಬ ಹಬ್ಬ. ಆಮೇಲೆ ಲೆಕ್ಕ ಹಾಕೋಕ್ಕಾಗದೇ ಇರೋಷ್ಟು ದೇವಸ್ಥಾನಗಳು ಗುರು ಒಳಗಡೆ. ನೋಡಿ ಹ್ಯಾಂಗಲಲ್ಲಿ ಹೆಂಗೆ ಕಾಣಿಸ್ತೈತೆ ದೇವಸ್ಥಾನ ನೋಡಿ. ಹಬ್ಬಬ್ಬಬ್ಬಬ್ಬಬ್ಬ, ಎಷ್ಟಿದೆ ಗೊತ್ತಾ? ಸರಿ ಸುಮಾರು ಒಂದು ಐವತ್ತು ಒಂದು ಐವತ್ತು ಅರವತ್ತು ದೇವಸ್ಥಾನ ಅವೆ ಒಳಗಡೆ. ಮಿಸ್ ಇಲ್ದಂಗೆ ಒಂದು ಐವತ್ತು ಅರವತ್ತವೆ. ನಾವು ಒಳಗಡೆ ಹೋಗಿ ನೋಡಿದೆ, ಈ ಥರ ಈ ಥರ ಚಿಕ್ಕ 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 ದೇವಸ್ಥಾನಗಳೇ ಒಂದು ಐವತ್ತು ಅರವತ್ತು ಮೇಲವೆ ಗುರು. ಅಲ್ಲೋಡಿ ಆ ಥರ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಬೇಜಾನ್ ಐತೆ. ದೊಡ್ಡದು ಇದು, ಇಡೀ ಒಡಿಶಾದಲ್ಲೇ ದೊಡ್ಡ ಶಿವನ ದೇವಸ್ಥಾನ ಯಾವ್ದಾನ ಇದ್ರೆ ಅದಿದೇ ದೇವಸ್ಥಾನ. ಅದೊಂದು ಖುಷಿ. ಮತ್ತು ಇಲ್ಲಿ ನೋಡ್ರಿ ನೀವು, ಈ ಗಂಗರು ಬಂದಾಗ ಎಷ್ಟು ಡೆವಲಪ್ ಮಾಡವ್ರೆ ಅಂದರೆ ನೋಡಿ, ಅಲ್ಲೂ ದೇವಸ್ಥಾನ, ಆ ಹಿಂದೆ ಕಾಣಿಸ್ತಾ ಇದೆಯಲ್ಲ ಅಲ್ಲೂ ದೇವಸ್ಥಾನ, ಇದು ದೇವಸ್ಥಾನ, ಇಲ್ಲೂ ದೇವಸ್ಥಾನ. ನೀವು ಆ ಕಡೆ ಹಿಂದೆ ಹೋದ್ರೆ ಅಲ್ಲೂ ದೇವಸ್ಥಾನ, ಆ ಕಡೆ ಹಿಂದೆ ಕಾಣಿಸ್ತೈತಾ ಆ ಸೈಡು ದೇವಸ್ಥಾನ ಅವೇ. ಈ ಎಷ್ಟೊಂದು ಡೆಸ್ಟ್ರಾಯ್ ಎಲ್ಲ ಆಗ್ಬಿಟ್ಟೈತೆ ಟಾಪಲ್ಲೆಲ್ಲ. ಆಮೇಲೆ ಇದ್ರ ಬಗ್ಗೆ ಹೇಳಲೇಬೇಕು ನಿಮಗೆ, ಈ ಮಂದಿರನ ಕಟ್ಟಿಸಿರೋದು ಹನ್ನೊಂದನೇ ಸೆಂಚುರಿಲಿ, ಅಂದರೆ ಕಳಿಂಗ ಸಾಮ್ರಾಜ್ಯದ ಟೈಮಲ್ಲಿ ಇದನ್ನು ಕಟ್ಟಿಸಿರೋದು. ತದನಂತರ ಹದಿಮೂರನೇ ಶತಮಾನದಲ್ಲಿ ಗಂಗಾರು ಬರ್ತಾರೆ. ಗಂಗಾರು ಬಂದು ಈ ದೇವಸ್ಥಾನನ ಸ್ವಲ್ಪ ಅಭಿವೃದ್ಧಿ ಮಾಡ್ತಾರೆ. ಸರಿಸುಮಾರು ಒಂಬೈನೂರು ವರ್ಷಗಳಿಂದ ನಿಂತಿರುವಂಥ ದೇವಸ್ಥಾನನ ನೀವು ನೋಡ್ತಾ ಇದ್ದೀರಾ. ಬಾ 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 ಬಾ, ಹರ ಹರ್ ಮಹಾದೇವ್. ಓಕೆ ಫ್ರೆಂಡ್ಸ್, ಸಿಗೋಣ ಇದೇ ಥರ. ಇವತ್ತು ಜಾಸ್ತಿ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಮಳೆನೂ ಜಾಸ್ತಿ ಆಗಿರೋದ್ರಿಂದ ಇಷ್ಟೇ ತೋರ್ಸೋಕ್ಕಾಗ್ತಾ ಇರೋದು. ಇಡೀ bhuwaneswar ನೀವು ಕರೆಕ್ಟಾಗಿ ನೋಡ್ತೀರಾ ಅಂದರೆ ಒಂದು ದಿನನಾದರೂ ಬೇಕು. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.